ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾರ್ಗವಿಗೆ ಅಜ್ಜಿ ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡು ಭಾರ್ಗವಿ, ನೀನು ಈ ರೀತಿ ಅಂದ್ಕೊಂಡಿದ್ದು ತಪ್ಪು. ಯಾಕಂತ ಹೇಳಿದರೆ ಜೆ ಪಿ ಎಂಥವನಂತ ನಿಂಗೆ ಗೊತ್ತಿದೆ, ಅವ್ನು ಮೋಸ ಮಾಡೋ ಬುದ್ಧಿಯವನು. ಅವನು ನೀನು ಮತ್ತು ಅರ್ಜುನ್ ದೂರ ಆಗ್ಬೇಕಂತ ಹೇಳಿ ಈ ಥರ ನಾಟಕ ಮಾಡಿದ್ದು. ಒಂದ್ಸಲ ಅರ್ಥ ಮಾಡ್ಕೋ ಭಾರ್ಗವಿ ಅಂತ ಹೇಳ್ತಾಳೆ. ಇನ್ನು ರುದ್ರ ಬಂದು ಭಾರ್ಗವಿಗೆ ಮೊದಲೇ ರಾತ್ರಿಗೋಸ್ಕರ ಸೀರೆ ಒಡವೆ ಎಲ್ಲ ತಂದಿರ್ತಾಳೆ. ಭಾರ್ಗವಿ, ಇವತ್ತು ನಿಮ್ಮ ಮದುವೆ ಆಗಿದ್ದ ಮೊದಲನೇ ರಾತ್ರಿ ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಹೌದು ಭಾರ್ಗವಿ, ಇದೆಲ್ಲ ನಾನೇ ಮಾಡೋಕೆ ಹೇಳಿದ್ದು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾರೆ, ಏನು ಅಜ್ಜಿ ಯಾಕೆ ಈ ರೀತಿ ಹೇಳ್ತಿದ್ದೀರಾ, ನಿಮಗೆ ಗೊತ್ತಿಲ್ವಾ ಮದುವೆ ಆಗಿದೆ ಮೋಸದಿಂದ, ಅಂಥದ್ರಲ್ಲಿ ಇದೆಲ್ಲ ಬೇಕಾ ಇವಾಗ, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಹೇಳಿ ಬೈತಾಳೆ. ಅವಾಗ ಅಜ್ಜಿ ಹೇಳ್ತಾಳೆ, ನೋಡು ಭಾರ್ಗವಿ, ಒಂದ್ಸಲ ಅರ್ಥ ಮಾಡ್ಕೋ, ನೀನು ಒಂದ್ಸಲ ಪ್ರತ್ಯಕ್ಷವಾಗಿ ಗಮನಿಸಿ ನೋಡು. ನೋಡು, ನಾನಿಂಗೆ ಇವಾಗ ನಾಲ್ಕು ವಿಷಯ ಹೇಳ್ತೇನೆ, ಅದರಲ್ಲಿ ನಿನಗೆ ಯಾವುದು ಕರೆಕ್ಟ್ ಅಂತ ಹೇಳಿ ನೀನೇ ಹೇಳು, ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಡೈರೆಕ್ಟಾಗಿ ಉತ್ತರ ಕೊಡು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ಆಯ್ತು ಅಜ್ಜಿ, ನೀವೇನು ಹೇಳ್ತೀರಾ ಹೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ನೀನು ಇಷ್ಟು ದಿನದಿಂದ ಅರ್ಜುನನ ನೋಡ್ತಾ ಇದ್ದೀಯಾ, ಅವನ ಪ್ರೀತಿಯಲ್ಲಿ ನಿನಗೆ ಯಾವತ್ತಾದರೂ ಮೋಸ ಕಾಣಿಸಿದ್ಯಾ ಹೇಳು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಇಲ್ಲ ಅಂತ ಹೇಳ್ತಾಳೆ. ಆಯಿತು, ಅರ್ಜುನ್ ಯಾವತ್ತಾದರೂ ನಿನ್ನ ಜೊತೆ ಕೆಟ್ಟದಾಗಿ ಬಿಹೇವ್ ಮಾಡಿದಾನ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಇಲ್ಲ ಅಂತ ಹೇಳ್ತಾಳೆ. ಆಯಿತು, ಅರ್ಜುನ್ ಯಾರಿಗಾದ್ರೂ ನೋವು ಕೊಟ್ಟಿದ್ದು ನೋಡಿದ್ಯಾ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಇಲ್ಲ ಅಂತ ಹೇಳ್ತಾರೆ. ಆಯಿತು, ಅರ್ಜುನ ಪ್ರೀತಿಯಲ್ಲಿ ನಿಂಗೆ ಯಾವತ್ತಾದರೂ ಮೋಸ ಮಾಡಿದಾನಂತ ಅನ್ ಅನ್ಸಿದ್ಯಾ, ನಿಜ ಹೇಳು, ಅವ್ನು ಯಾವತ್ತಾದರೂ ನಿನ್ನ ಮೇಲೆ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದಾನ ಅಥವಾ ನಿಂಗೆ ಏನಾದರೂ ತಪ್ಪು ಕಲ್ಪನೆ ಬರೋ ಹಾಗೆ ನಡ್ಕೊಂಡಿದ್ದಾನ ಹೇಳು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಇಲ್ಲ ಅಜ್ಜಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಹಾಗಂತ ಮಾತ್ರಕ್ಕೆ ಸರಿ ಅಂತ ನಾನು ಹೇಗೆ ಒಪ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ನೋಡು, ಯಾವುದೇ ಒಂದು ವಿಷಯನ ಕರೆಕ್ಟಾಗಿ ಯೋಚನೆ ಮಾಡಿ ನೋಡಬೇಕು. ಇವಾಗ ನಿಂಗೆ ಅರ್ಜುನ್ ಮೇಲೆ ತಪ್ಪು ಕಲ್ಪನೆ ಬರಲಿ ಹೇಳ್ಕೊಂಡು ಜೆ ಪಿ ಮಾಡಿರೋ ನಾಟಕ, ಅದರಲ್ಲಿ ನೀನು ಬೀಳ್ಬೇಡ ಭಾರ್ಗವಿ, ಅರ್ಥ ಮಾಡ್ಕೊ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ನಿರ್ಮಲಾ ಜೆ ಪಿ ಹತ್ರ ಹೇಳ್ತಾ ಇರ್ತಾಳೆ, ಜೆ ಪಿ ನೀವು ಮಾಡಿದ ಸರಿಯಲ್ಲ, ನೀವು ಯಾಕೆ ಈ ರೀತಿ ಮಾಡಿದ್ರಿ, ನಾನೀ ವಂದನನ ಮನೆ ಸೊಸೆ ಮಾಡ್ಬೇಕಂತ ಎಷ್ಟೆಲ್ಲ ಆಸೆ ಪಟ್ಟಿದ್ದೆ, ಅದು ನಿಮಗೂ ಗೊತ್ತಿದೆ, ಹಾಗಿರುವಾಗ ನೀವು ಈ ರೀತಿ ಮಾಡಿದ್ದು ತಪ್ಪಲ್ವಾ? ಆ ಭಾರ್ಗವಿ ನಮ್ಮನೆ ಸೊಸೆನಾ, ಅವಳು ಮನೆ ಕೆಲಸದವಳು, ಅವಳು ನಮ್ಮನೆ ಸೊಸೆಲ್ಲ, ಯಾವುದೋ ಹಾದಿ ಬೀದಿಯಲ್ಲಿ ಹೋಗೋಳು ನಮ್ಮನೆ ಸೊಸೆ ಹೇಗೆ ಆಗ್ತಾಳೆ? ನೀವು ಯಾಕೆ ಅದನ್ನು ಅರ್ಥ ಮಾಡ್ಕೊಳ್ತಿಲ್ಲ, ನೀವು ಯಾಕೆ ಆ ಭಾರ್ಗವಿನ ಮನೆ ಸೊಸೆ ಅಂತ ಒಳಗೆ ತುಂಬಿಸ್ಕೊಂಡ್ರೆ ಹೇಳಿ ಹೇಳಿ ಅಂತ ಹೇಳ್ತಾಳೆ. ಆಗ ಜೆ ಪಿ ಹೇಳ್ತಾನೆ, ನೋಡ್ ನಿರ್ಮಲಾ, ನಂಗೆ ಏನು ಮಾಡ್ಬೇಕಂತ ನಂಗೆ ಕರೆಕ್ಟಾಗಿ ಗೊತ್ತಿದೆ. ನೋಡು, ನೀವೆಲ್ಲ ಆ ವಂದನನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆದರೆ ನಾನು ನನ್ನ ಲಾಭದ ಬಗ್ಗೆ ಯೋಚನೆ ಮಾಡ್ತಿದ್ದೇನೆ. ವಿಕ್ಕಿ ಈ ಕೇಸ್ ಗೆಲ್ಲಬೇಕು, ಇದರಿಂದ ನನ್ನ ಲಾಭ ಹೆಚ್ಚಾಗುತ್ತೆ, ನನ್ನ ಏಳಿಗೆ ಇನ್ನಷ್ಟು ಜಾಸ್ತಿ ಆಗುತ್ತೆ, ನನ್ನ ಅಭಿವೃದ್ಧಿ ಇನ್ನಷ್ಟು ಹೆಚ್ಚಾಗುತ್ತೆ. ಇದೆಲ್ಲ ಆಗಬೇಕಂದ್ರೆ ಆ ಭಾರ್ಗವಿ ಮಣ್ಣು ಮುಕ್ಕಬೇಕು. ಅದಕ್ಕೆ ನಾನು ಈ ರೀತಿ ಎಲ್ಲ ಮಾಡಿದೆ, ಎಲ್ಲ ನಾನು ಅಂದ್ಕೊಂಡ ಪ್ಲ್ಯಾನಲ್ಲೇ ಇದೆ. ಆ ಭಾರ್ಗವಿನ ಸುಮ್ಮನೆ ಬಿಡ್ತೆ ಅಂತ ಅಂದ್ಕೊಂಡಿದ್ಯಾ? ಇಲ್ಲ, ಅವಳು ನನ್ನ ನನಗೆ ಸವಾಲು ಹಾಕಿದ್ಲು. ಹಾಗಿರುವಾಗ ಅವಳೇ ಸುಮ್ಮನೆ ಬಿಡಬೇಕಾ? ಚಾನ್ಸೇ ಇಲ್ಲ. ಅವಳಿಗೆ ಕೋರ್ಟಲ್ಲೂ ಕೇಸ್ ಗೆಲುವು ಸಿಗಲಿಲ್ಲ, ಇನ್ನು ಮನೆಯಲ್ಲೂ ಗೆಲುವು ಸಿಗಬಾರ್ದು ಅವಳಿಗೆ. ಅವಳ ಜೀವನ ಆದರೂ ಚೆನ್ನಾಗಿ ಕಟ್ಕೋಬೇಕಂತ ಇದ್ಲು, ಆದರೆ ಕಟ್ಕೊಳ್ಳಿಕ್ಕೆ ಈ ಜೆ ಪಿ ಬಿಡಲ್ಲ.
ಅವಳಾಗೆ ಅವಳು ಈ ಮನೆ ಬಿಟ್ಟು ಹೋಗ್ಬೇಕು, ಸವಾಸನೆ ಸಾಕಂತ ಹೋಗ್ಬೇಕು, ಹಾಗೆ ಈ ಜೆ ಪಿ ಮಾಡೇ ಮಾಡ್ತಾನೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಆಗ ನಿರ್ಮಲಾ ಹೇಳ್ತಾಳೆ, ಅಲ್ಲ ಜೆ ಪಿ, ನನ್ನ ಮಗ ಅವರನ್ನ ತುಂಬಾ ಇಷ್ಟಪಡ್ತಿದ್ದಾನೆ, ಅಂಥದ್ರಲ್ಲಿ ಅವ್ರೇನಾದ್ರೂ ಒಂದಾದ್ರೆ ಏನ್ ಮಾಡೋದು ಅಂತ ಹೇಳ್ತಾಳೆ. ಆಗ ಬೃಂದ ಬರ್ತಾಳೆ, ಇಲ್ಲ ಅತ್ತೆ, ಹಾಗಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಜುನ್ ಮತ್ತೆ ಭಾರ್ಗವಿ ನಡುವೆ ಅನುಮಾನ ಹುಟ್ಟಿದೆ, ಅದು ಒಂದಾಗ್ಲಿಕ್ಕೆ ಬಿಡಲ್ಲ, ಅದು ಅವರಿಬ್ಬರನ್ನ ದೂರ ಮಾಡೇ ಮಾಡುತ್ತೆ, ನೋಡ್ತಾ ಇರಿ ಅತ್ತೆ. ಅರ್ಜುನ್ ಮತ್ತೆ ಭಾರ್ಗವಿ ದೂರ ಆಗೇ ಆಗ್ತಾರೆ, ಆಗುವಾಗೆ ನಾನ್ ಮಾಡೇ ಮಾಡ್ತೇನೆ, ನೋಡ್ತಾ ಇರಿ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಅರ್ಜುನ್ ಒಬ್ನೇ ಕೂತ್ಕೊಂಡಿರ್ತಾನೆ. ಆಗ ಬೃಂದ ಬರ್ತಾಳೆ. ಬೃಂದ ಬಂದು, ಯಾಕೆ ಅರ್ಜುನ್ ಈ ರೀತಿ ಒಬ್ನೇ ಕೂತ್ಕೊಂಡಿದ್ಯಾ? ಇವತ್ತು ನಿನ್ ಮದುವೆ ಆಗಿದ್ದಿನ, ಎಷ್ಟು ಖುಷಿಯಲ್ಲಿರ್ಬೇಕು, ಹಾಗಿರುವಾಗ ಈ ರೀತಿ ಒಬ್ನೇ ಕೂತ್ಕೊಂಡಿದ್ದಿಲ್ಲ, ಎಲ್ಲಿ ನಿನ್ ಹೆಂಡ್ತಿ ಅಂತ ಕೇಳ್ತಾಳೆ. ಅವಳು ತುಂಬಾನೇ ನಾಟಕ ಮಾಡ್ತಾ ಇರ್ತಾಳೆ. ಅರ್ಜುನ್ಗೇನು ಗೊತ್ತಾಗ್ಬಾರ್ದು ಹೇಳ್ಕೊಂಡು ತುಂಬಾನೇ ನಾಟಕ ಮಾಡ್ತಾ ಇರ್ತಾಳೆ. ಇನ್ನು ಅರ್ಜುನ್ ಹೇಳ್ತಾನೆ, ಅವಳಿಗೆ ಸ್ವಲ್ಪ ಬೇಜಾರಾಗಿದೆ ಅತ್ತಿಗೆ, ಗೊತ್ತಿಲ್ಲ ನಾನು ಅವಳಿಗೆ ಮೋಸ ಮಾಡಿದ್ದೇನೆ ಅಂತ ಅವಳಿಗೆ ಅನ್ಸಿದೆ, ಅವಳು ನನ್ನ ಮಾತೇ ನಂಬ್ತಾ ಇಲ್ಲ, ಯಾಕೆ ಅವ್ರು ನಂಬ್ತಾ ಇಲ್ಲ ನಂಗಂತೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಬೃಂದಂಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಅರ್ಜುನ್ ಹೇಳ್ತಾನೆ, ಅತ್ತಿಗೆ ನನಗೆ ಚರಣನ ನನ್ನ ಜೊತೆನೇ ಇರ್ಬೇಕಂತ ಆಸೆ ಆಗ್ತಿದೆ, ಚರಣಣ್ಣ ಎಲ್ಲಿ ಅಂತ ಕೇಳ್ತಾಳೆ. ಆಗ ಬೃಂದಕ್ಕೆ ಶಾಕ್ ಆಗುತ್ತೆ. ಆಗ ಬೃಂದ ಹೇಳ್ತಾಳೆ, ಏನ್ ಚರಣ, ಅವ್ನು ಮೀಟಿಂಗ್ ಹೋಗಿದ್ದಾನೆ, ಅವನೇನು ಬಂದ್ಬಿಡ್ತಾನೆ ಅಂತ ಹೇಳ್ತಾಳೆ. ಆಗ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಚರಣ್ ಅಂತೆ ಚರಣ್, ಅವನೇನಾದ್ರೂ ಬಂದ್ರೆ ಭಾರ್ಗವಿ ಈ ಮನೇಲಿ ಇದ್ದಾಳಂತ ಗೊತ್ತಾದ್ರೆ ಭಾರ್ಗವಿ ಭಾರ್ಗವಿ ಅಂತ ಹೇಳಿ ಅವಳ ಹಿಂದೆನೆ ಹೋಗ್ತಾನ ಅವನು. ಇಲ್ಲ, ಅವ್ನು ಬರುವಷ್ಟರಲ್ಲಿ ಇವಳನ್ನು ಹೇಗಾದ್ರೂ ಮಾಡಿ ಇಲ್ಲಿಂದ ಹೊರಗೆ ಕಳಿಸ್ಲೇಬೇಕು ನಾನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಬೃಂದನೇ ಹೇಳ್ತಾಳೆ ಅರ್ಜುನ್ ಹತ್ರ, ಅಲ್ಲ ಅರ್ಜುನ್, ನಿನ್ ಮೇಲೆ ಅವಳಿಗೆ ನಂಬಿಕೆ ಇಲ್ವಾ ಭಾರ್ಗವಿಗೆ? ನಿನ್ನನ್ನು ಪ್ರೀತಿಸಿದಾಳಂತ ಹೇಳ್ತಾ ಇದ್ಯಾ, ಆದ್ರೆ ಅವಳೇನು ನಿನ್ ಮೇಲೆ ನಂಬಿಕೆನೇ ಇಲ್ಲ ತರ ಮಾಡ್ತಾಳೆ, ನೀನ್ ಎಷ್ಟೇ ಹೇಳಿದ್ರು ಒಪ್ಕೊಳ್ತಾನೆ ಇಲ್ಲಲ್ಲ, ನೀನ್ ಮೋಸ ಮಾಡಿಲ್ಲ ಅಂತ ಹೇಳಿದ್ರು ಅವಳು ಒಪ್ಕೊತಾನೆ ಇಲ್ಲ, ಅಲ್ಲ ಏನ್ ಪ್ರೀತಿನೋ ಏನೋ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಅತಿಗೆ ಪ್ಲೀಸ್ ಅವ್ರ ಬಗ್ಗೆ ಹಾಗೆ ಮಾತಾಡ್ಬೇಡಿ, ಅವ್ರು ತುಂಬಾನೇ ಒಳ್ಳೆಯವರು, ಅವ್ರಿಗೆ ತಪ್ಪು ಕಲ್ಪನೆ ಆಗಿದೆ ಅಷ್ಟೇ, ಅದನ್ನ ಆದಷ್ಟು ಬೇಗ ನಾನು ಸರಿ ಮಾಡ್ತೇನೆ ಅಂತ ಹೇಳ್ತಾನೆ. ಆಗ ಬೃಂದ ಹೇಳ್ತಾಳೆ, ಹೌದಾ ಅರ್ಜುನ್, ಸಾರಿ ಅರ್ಜುನ್ ಆ ರೀತಿ ಹೇಳಿದ್ದಕ್ಕೆ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಅತಿಗೆ ನೀವು ನನ್ನ ಹತ್ರ ಸಾರಿ ಕೇಳ್ತಿದ್ದೀರಾ, thank you so much ಅತಿಗೆ, ನಮ್ಮನೇಲಿ ನನ್ನ ತುಂಬಾ ಅರ್ಥ ಮಾಡ್ಕೊಂಡಿದಂದ್ರೆ ನೀವೊಬ್ರೇ, ನಿಮ್ಮನ್ನು ಬಿಟ್ಟು ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಅತಿಗೆ, ನೀವಾದ್ರೂ ಭಾರ್ಗವಿ ಅವರಿಗೆ ಬುದ್ಧಿ ಹೇಳಿ ಅತಿಗೆ ಅಂತ ಹೇಳ್ತಾರೆ. ಆಗ ಬೃಂದ ಹೇಳ್ತಾಳೆ, ಅಯ್ಯೋ ನನ್ನ ತಂಗಿಗೆ ನಾನು ಬುದ್ಧಿ ಹೇಳಲ್ವಾ, ಹೇಳ್ತೇನೆ ಬಿಡು ಅಂತ ಹೇಳ್ತಾಳೆ. ಆಗ ಅರ್ಜುನ್ಗೆ ಶಾಕ್ ಆಗುತ್ತೆ, ಏನು ನಿಮ್ ತಂಗಿಯಾ ಅಂತ ಹೇಳ್ತಾನೆ. ಆಗ ಬೃಂದ ಹೇಳ್ತಾಳೆ, ಆ ಅಂದ್ರೆ ಅವಳಿ ನನ್ನ ತಂಗಿ ಆಗ್ಬೇಕಲ್ವಾ, ಆ ರೀತಿಯಲ್ಲಿ ನಾನು ಹೇಳ್ದೆ ಅಂತ ಹೇಳ್ತಾಳೆ. ಇನ್ನು ಅರ್ಜುನ್ ಹೇಳ್ತಾನೆ, thank you so much ಅತಿಗೆ ಅಂತ ಹೇಳ್ತಾನೆ. ಇನ್ನು ಬೃಂದ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ, ಅವಳನ್ನ ನಾನು ಸುಮ್ಮನೆ ಬಿಡಲ್ಲ ಅರ್ಜುನ್, ಅವಳನ್ನ ಹೇಗಾದ್ರೂ ಮಾಡಿ ಈ ಮನೆಯಿಂದ ಹೊರಗೆ ಕಳ್ಸೇ ಕಳಿಸ್ತೇನೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಇನ್ನು ಭಾರ್ಗವಿಗೆ ಯೋಚನೆ ಮಾಡ್ತಾ ಇರ್ತಾಳೆ, ಏನ್ ಮಾಡ್ಬೇಕು, ಇದನ್ನೆಲ್ಲ ಹೇಗೆ ಸರಿ ಮಾಡ್ಬೇಕು, ಹೌದು ಅಪ್ಪ ಹೇಳಿದ್ರು ಸಂಬಂಧಗಳು ತುಂಬಾನೇ ಮುಖ್ಯ ಅಂತ, ನಾನು ಅರ್ಜುನನ್ ನಂಬಲೇಬೇಕು, ಹೌದು ಅವ್ನು ಯಾವತ್ತೂ ಆ ರೀತಿ ಅಲ್ಲ, ಈ ಜೆ ಪಿ ಏನೋ ಪ್ಲಾನ್ ಮಾಡಿದ್ದಾರೆ, ಹೌದು ಅವ್ರ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಏನೋ ಮಾಡ್ತಿದ್ದಾನೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಶಕ್ತಿ ಪ್ರಸಾದ್ ಕುಡಿತಾ ಇರ್ತಾನೆ. ಕುಡಿತಾ ಅವ್ನು ಹೇಳ್ತಾ ಇರ್ತಾನೆ, ಅಲ್ಲ ಇಲ್ಲಿ ಏನಾಗ್ತಿದೆ, ನನ್ನ ಮಗಳನ್ನ ಆ ಮನೆ ಸೊಸೆ ಆಗ್ಬೇಕಂತ ಅಂದ್ಕೊಂಡ್ರೆ ಈ ಭಾರ್ಗವಿ ಆ ಮನೆಗೆ ಸೊಸೆ ಆಗಿದ್ದಾಳೆ, ಇದೇನಾದ್ರೂ ಒಂದೇ ನಂಗೆ ಗೊತ್ತಾದ್ರೆ ಏನ್ ಗತಿ.
ಈ ಜೆ ಪಿ ಬೇರೆ ಕೇಸ್ ಮುಗಿಯೋ ತನಕ ಏನೂ ಮಾಡಬೇಡ ಅಂತ ಹೇಳ್ತಿದ್ದಾನೆ. ನಾನು ಏನು ಮಾಡಲಿ, ಇನ್ನೇನು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು ಅನ್ನೋಷ್ಟರಲ್ಲಿ ಇದೊಂದು ದೊಡ್ಡ ಪ್ರಾಬ್ಲಮ್ ಸಿಕ್ಕಿ ಹಾಕಿಕೊಂಡಿದ್ದೇನೆ ನಾನು. ನಾನು ಏನು ಮಾಡಲಿ, ಯಾರಿಗಂತ ಹೇಳಿ. ಇದೆಲ್ಲ ಆಗಿದ್ದು ಈ ಮುಟ್ಟಾಳ ವಿಕ್ಕಿ ಇದ್ದಾನಲ್ಲ ಅವನಿಂದ. ಅವನು ಮಾಡಿದ ಕರ್ಮ ನಾವು ಅನುಭವಿಸ್ತಿದ್ದೇವೆ, ಅವನಿಂದ ಇದೆಲ್ಲ ಆಗಿದ್ದು, ಅವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು ಅಂತ ಹೇಳ್ತಾ ಯೋಚನೆ ಮಾಡ್ತಾ ಇರ್ತಾನೆ ಡ್ರಿಂಕ್ಸ್ ಮಾಡ್ತಾ. ಇನ್ನು ಈ ಕಡೆ ವಿಕ್ಕಿ ಬರ್ತಾನೆ. ವಿಕ್ಕಿ ಬಂದು, ಡ್ಯಾಡ್ ಏನು ಡ್ಯಾಡ್ ಒಬ್ಬರೇ ಕುಡಿತಾ ಇದ್ದೀರಾ, ಕಂಪನಿಗೆ ಯಾರು ಬೇಡವಾ, ಏನು ಡ್ಯಾಡ್ ಬನ್ನಿ ಡ್ಯಾಡ್ ನಾನು ನಿಮ್ಮ ಕಂಪನಿ ಕೊಡ್ತೀನಿ ಅಂತ ಹೇಳಿ ಡ್ರಿಂಕ್ಸ್ ಬಾಟಲನ್ನು ತಗೊಂಡೋಗಿ ಡ್ಯಾಡ್ ಚೆಸ್ ಅಂತ ಹೇಳ್ತಾನೆ. ಕೂಲಾಗಿ ಕುಡೀರಿ ಡ್ಯಾಡ್, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಕೋಟಿಗಟ್ಟಲೆ ಆಸ್ತಿ ಮಾಡಿಟ್ಟಿದ್ದೀರಾ, ಇದನ್ನು ಅನುಭವಿಸ್ಬೇಕಲ್ವಾ, ಎಂಜಾಯ್ ಮಾಡ್ಬೇಕು ಡ್ಯಾಡ್ ಅಂತ ಹೇಳ್ತಾನೆ. ಆಗ ಶಕ್ತಿ ಪ್ರಸಾದ್ ಹೇಳ್ತಾನೆ, ಇಲ್ಲಿಂದ ಹೋದ್ರೆ ಸರಿ ನೀನು, ಇಲ್ಲಾಂದ್ರೆ ಏನು ಮಾಡ್ತೇನೆ ನೋಡು ಅಂತ ಹೇಳ್ತಾನೆ. ಆಗ ವಿಕ್ಕಿಗೆ ಟೆನ್ಷನ್ ಆಗುತ್ತೆ, ಡ್ಯಾಡ್ ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾರೆ ಏನೋಪ್ಪ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಭಾರ್ಗವಿ ಈ ಕಡೆ ಯೋಚನೆ ಮಾಡ್ತಾ ಇರ್ತಾಳೆ, ಹೌದು ಇದಕ್ಕೆಲ್ಲ ಒಂದು ದಾರಿ ನಾನು ಹುಡುಕ್ಲೇಬೇಕು, ಜೆ ಪಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು, ಹೌದು ಮೊದಲು ನಾನು ಅರ್ಜುನ್ ಹತ್ರ ಮಾತಾಡಬೇಕು ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.